ಕಡೆಗೂ ಮದ್ದೂರಿನ ದೇಶಹಳ್ಳಿಯಲ್ಲಿ ಚಿರತೆ ಸೆರೆ ಸಿಕ್ಕಿದೆ. ನಿನ್ನೆ ಉರುಳಿಗೆ ಸಿಲುಕಿದ್ದ ಚಿರತೆ ಎಸ್ಕೇಪ್ ಆಗಿತ್ತು. ಕಬ್ಬಿನ ಗದ್ದೆಯಲ್ಲಿ ಉರುಳಿಗೆ ಸಿಲುಕಿದ್ದ ಚಿರತೆ ಎಸ್ಕೇಪ್ ಆಗಿತ್ತು. ಕಡೆಗೆ ಅರವಳಿಕೆ ಮದ್ದು ನೀಡಿ ಚಿರತೆಯನ್ನ ಹಿಡಿಯಲಾಗಿದೆ. ಜೆಸಿಬಿ ಸಹಾಯದಿಂದ ಕಬ್ಬಿನ ಗದ್ದೆಯಲ್ಲಿ ನುಗ್ಗಿ ಕಾರ್ಯಾಚರಣೆ ನಡೆಸಲಾಗಿರುವಂಥದ್ದು. ಸುಮಾರು ಆರು ವರ್ಷ ಪ್ರಾಯದ ಗಂಡು ಚಿರತೆ ಸೆರೆ ಸಿಕ್ಕಿದೆ. ಅಂತೂ ಇಂತೂ ಕಡೆಗೂ ಕೂಡ ಮದ್ದೂರಿನ ದೇಶಹಳ್ಳಿಯಲ್ಲಿ ಚಿರತೆ ಸೆರೆ ಸಿಕ್ಕಿದೆ. ನಿನ್ನೆ ಉರುಳಿಗೆ ಸಿಲುಕಿದ್ದ ಚಿರತೆ ಎಸ್ಕೇಪ್ ಆಗ್ಬಿಟ್ಟಿತ್ತು. ಹೀಗಾಗಿ ಕಬ್ಬಿನ ಗದ್ದೆಯಲ್ಲಿ ಎಸ್ಕೇಪ್ ಆಗಿದ್ದಂತಹ ಚಿರತೆಗೆ ಅರಣ್ಯ ಇಲಾಖೆ ಸಿಬ್ಬಂದಿ ಅರವಳಿಕೆ ಮದ್ದನ್ನ ನೀಡಿದ್ರು. ಇದೀಗ ಅರವಳಿಕೆ ಮದ್ದು ನೀಡಿ ಚಿರತೆಯನ್ನ ಹಿಡಿಯಲಾಗಿದೆ. ಜೆಸಿಬಿ ಸಹಾಯದಿಂದ ಕಬ್ಬಿನ ಗದ್ದೆಗೆ ನುಗ್ಗಿ ಕಾರ್ಯಾಚರಣೆ ನಡೆಸಲಾಗಿದೆ. ಸುಮಾರು ಆರು ವರ್ಷ ಪ್ರಾಯದ ಗಂಡು ಚಿರತೆ ಸೆರೆ ಸಿಕ್ಕಿರುವಂಥದ್ದು. ನಿನ್ನೆ ಉರುಳಿಗೆ ಸಿಲುಕಿದ್ದ ಚಿರತೆ ಎಸ್ಕೇಪ್ ಆಗಿತ್ತು. ಕಬ್ಬಿನ ಗದ್ದೆಯಲ್ಲಿ ಉರುಳಿಗೆ ಸಿಲುಕಿದ್ದ ಚಿರತೆ ಎಸ್ಕೇಪ್ ಆಗಿತ್ತು. ಕಡೆಗೆ ಅರವಳಿಕೆ ಮದ್ದು ನೀಡಿ ಚಿರತೆಯನ್ನ ಹಿಡಿಯಲಾಗಿದೆ. ಮದ್ದೂರಿನ ದೇಶಹಳ್ಳಿಯಲ್ಲಿ ಚಿರತೆ ಸೆರೆ ಸಿಕ್ಕಿದೆ. ಜೆಸಿಬಿ ಸಹಾಯದಿಂದ ಕಬ್ಬಿನ ಗದ್ದೆಗೆ ನುಗ್ಗಿ ಕಾರ್ಯಾಚರಣೆ ನಡೆಸಲಾಗಿದ್ದು, ಸುಮಾರು ಆರು ವರ್ಷ ಪ್ರಾಯದ ಗಂಡು ಚಿರತೆ ಸೆರೆ ಸಿಕ್ಕಿದೆ.
ಈ ಮದ್ದೂರು ತಾಲೂಕು ದೇಶಿಹಳ್ಳಿ ಗ್ರಾಮದ ಈ ಕಬ್ಬಿನ ಗದ್ದೆನಲ್ಲಿ ಇವತ್ತಿನ ಬೆಳಗಿನ ಜಾವ ಒಂದು ಮುಳ್ಳಂದಿ ಮತ್ತು ಒಂದು ಚಿರತೆ, ಗಂಡು ಚಿರತೆ, ಏಳು ಸುಮಾರು ಏಳು ವರ್ಷದ್ದು ಇಲ್ಲಿ ಏನು ತಂತಿ ಹಾಕಿದ್ರು ಅಲ್ಲಿಗೆ ತ ಸಿಕ್ಕಾಕೊಂಡಿದ್ವು. ಅವುಗಳನ್ನ ನಮ್ಮ ಡಾಕ್ಟ್ರು ಮತ್ತು ನಮ್ಮ ಎಲ್ಲ ಸಿಬ್ಬಂದಿಗಳು ಸೇರಿ ಅದನ್ನು ರೆಸ್ಕ್ಯೂ ಮಾಡಿದ್ದೀವಿ. ಸೊ ಒಂದು ಮುಳ್ಳಂದಿಗೆ ಏನು ಸ್ವಲ್ಪ ಗಾಯ ಆಗಿತ್ತು, ಅದಕ್ಕೆ ಟ್ರೀಟ್ಮೆಂಟ್ ಕೊಡಿಸಿ ಅದನ್ನ ಮತ್ತು ಚಿರತೆನ ಸದ್ಯಕ್ಕೆ ನಾವು ರಿಹ್ಯಾಬಿಲಿಟೇಷನ್ ಸೆಂಟ್ರಿಗೆ ಶಿಫ್ಟ್ ಮಾಡೋದಕ್ಕೆ
ಈ ಉರುಳು ಹಾಕಿದ್ರಲ್ಲ, ಅದ್ರ ಬಗ್ಗೆ ಏನ್ ಮಾಡ್ತೀರಾ?
ಅದು ನಾವು ಗಮನಿಸ್ತೀವಿ. ನಮ್ಮ ರೇಂಜ್ ಆಫೀಸರ್ ಅದ್ರ ಬಗ್ಗೆ ಕ್ರಮ ತಗೊಳ್ತಾರೆ, ನೋಡ್ತಾರೆ ಏನಿದೆ, ಹೇಗಾಗಿದೆ ಅನ್ನೋದ್ರ ಬಗ್ಗೆ ತನಿಖೆ ಮಾಡ್ತಾರೆ. ಅದು
ತಮ್ಮ ಹೆಸರು ಸರ್?
ನನ್ನ ಹೆಸರು ಮಹದೇವಸ್ವಾಮಿ ಅಂತ, ನಾನು Mandya sub division S F.